ಬೋಲ ಪುಡ.
ಇವರೆಲ್ಲ ಹೊಡೆದ್ರ ಕರೆ ಒಂದು ಹತ್ತು ಮಂದಿ ಅವ್ವಗಳು ಅದಾರು, ಅವ್ರದ್ದು ಏನ ತಕರ ಕಾಣಿಸ್ತಾವ ಹ್ಮ್
ಅವ್ರದೇನ್ ತಕರಾರಿಲ್ಲ. ಅವ್ರ ಕೈಯಾಗ ಹೆಸರು ಬಳಿ, ಚಿಕ್ಕಿ ಬಳಿ, ಬಳಗದ ಬಳಿ ಇರ್ತಾವ. ಬಳಿಗೆ ಧಾಕಿ ಆಯ್ತಾವ ಅಂತೇಳಿ ತಾಳಿ ಹೊಡ್ಯಾಂಗಲ್ಲ ಅವರು.
ಇಲ್ಲ, ಆ ಬಳಿ ಹೆಸರು ನಿನಗೇನು ಗೊತ್ತ ಮಗನ?
ಇಲ್ಲ, ಮನ್ಯಾಗ ನಾನು ಹ್ಯಾಂಗ ತೊಡಂಗಲ್ಲ ಬಂದೇನು?
ಆದ್ರೂ ಶಾಣೆ ಆಗಿದ್ದು.
ಹಾ.
ಯಾಕಂದ್ರೆ ಬಳಿ ಹೆಸರು ಹೇಳೋಣ ಸೋಸೆ ಗೊತ್ತಲ್ಲ ನನಗೆ.
ಹಾ, ನಮ್ಮಲ್ಲಿ ಉಡ್ತಾರ.
ಹಾ, ಉಡ್ತೀರ ಅಂದ್ರೆ ಚಲೋ ಬಿಡು.
ಈ ಮಾನವ್ಯಾಗ ಅಂದ್ರೆ ಕಂಡಪಟ್ಟಿ ಇಟ್ಟು ಮುಂಗೈತನ ಹುಡ್ತಾರ.
ಆ ಮಾನವಿ ಕಡೆ ಹೋದೆ ಅಂದ್ರೆ ಅದು ಬಂತ್ ಬಾಳ ದಾಂಡಿಗೆ ಅದ.
ಹಾ, ಇರ್ಲಿ.
ಆ ಯಾಕಂತ ಕೇಳಿದ್ರ ಆ ಸಂತೋಷ ಸುದ್ದಿ ಸಂವಾದ ನಡೀತಿಳ್ಯಾರ.
ಹಾ. ಹಾ.
ಜಗತ್ತು ಒಂದು ಸಂವಾದ ರೂಪ ವಿಷಯ.
ಏನ?
ಈಗ ಇಲ್ಲಿ ಬಂದೇವು ನಾವು, ಉಟಗಿದಿಂದ ಇಲ್ಲಿ ಬಂದೇವಿ, ಹೊಳ್ಳಿ ಉಟಗಿ ಹೋಗ್ಬೇಕಾಗ್ಯದ.
ಹಾ. ಬಂದೇವಿ, ಹೋಗ್ಬೇಕಾಗ್ಯದ.
ಆ ಇಲ್ಲಿ ದೇವಿ ಕುಣಿಸ್ಯಾರ.
ಹಾ. ಕೊಂಡಿಸ್ಯಾರ.
ಇದು ಎಲ್ಲ ಹೊಲ ತೋಳು ಮನಿ ಒಂದು ದಗದ ಏನದ
ಏನ ಕುಡುಗರೆ ಮಾಡ್ಬೇಕು?
ಬ್ಯಾಡ, ಅವ್ರ ಕಡೆ ತಗೊಳ್ದರಿ ಮಾಡ್ಬೇಕು.
ಹಾ, ಹೌದ್ ಹೌದ್.
ಆ ಈ ಮನೆ ಹೆಣ್ಮಕ್ಳು ಜೋಕೋದಾರಂದ್ರ ಮನಿಗೆ ಬರ್ನ ಕೊಡ್ತಾರ, ಅಲ್ಲಿ ಹೋದ ಕೂಡಲೇ ಆ ಕಡ್ದು ತಗೋ.
ಹಾ. ತಗೋತಾರ.
ಅದಕ್ಕೆ ಇಲ್ಲಿ ವಿಷಯನೇ ಅದನ್ನೇ ಇದು ಜಗದೊಳಗೆ ಯಾರು ಕೊಡೋದು ಶ್ರೇಷ್ಠ, ಯಾರು ತಗೊಳ್ಳೋದು ಶ್ರೇಷ್ಠ ಅಂತಕ್ಕಂಥ ವಿಷಯದ ಯಾವಾಗ ಹಿಡ್ಕೊಂಡು ಬೆಳೆಸ್ತಾರೆ ಬೆಳೆಸಿ ಬಿಟ್ಟಿದ್ದು ನಮಗ ಎಷ್ಟು ಬುದ್ಧಿ ಕೊಡ್ತಾನ ಅಷ್ಟು ಪ್ರಯತ್ನ ಮಾಡೋ ಅಂತ ಹೇಳಿ ತಮಗೆಲ್ಲರಿಗೆ ಶರಣು ಶರಣಾರ್ಥಿನಿ ಹೇಳಿ ಏನಾಯ್ತು?
ಏ ಹಿಡುದು ಏನ? ಹೌದ್ ಹೌದು. ವಿಷಯ ನಮ್ ಬೀರಣ್ಣ ಭಗವಂತ ತಮಗೆಲ್ಲರಿಗೆ ಹೇಳಿ ಹೇಳ.
ಭಗವಂತನಲ್ಲಿ ಬರುವಾಗ ಮಾತಾಡು ಭಗವಂತನಲ್ಲಿ ಬರುವಾಗ ಮಾತಾಡು.
ಅದೇವ.
ಏ ಮಾದೇವನ ಸೇವಾ ಮನಸ್ಸಿಟ್ಟ ಮಾಡು, ಹೋಗುದೊಮ್ಮೆ ಉಸಲ. ಯಮ ಬಂದ ನಿನಗೆ ಮುಗಿದಾದ ಸಂತೆ ಮಾಡ್ತ್ಯಾಕ ಚಿಂತೆ ಉಂಡ ಏನೂ ಇಲ್ಲ ತಿಳಿದು ತಿಳಿದು ತಮ್ಮ ಜಾರಿ
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ರಿ.
ಹುಟ್ಟಿಗೆ ಊರಿಗೆ ನೆಟ್ಟಾಗಿ ಬಾರ ಸಾಹಿತ್ಯ ಐತಿ ಸಕಲ. ವಿನಯದ ಹಾಡಿ ವಿಜಯಾಗಿ ಬರ್ತೇವ್ರಿ ಮಾಡುತ್ತೇವೆ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಅಂತಾಳ ಕಲಿಮೇಶ ಬರ್ಲಂತ ಜಾಲ ಅನಸ್ಯಾವ. ಅಂತಾಳ ಕಲಿಮೇಶ ಬರ್ಲಂತ ಜಾಲ ಅನಸ್ಯಾವ. ಎಲ್ಲ ಬಂದು ಸಬಲಾಗ ಹಾಡವ ಕುಣಿದಂಗೋ ನವಿನ, ಕೈಯ ಬಿಚ್ಚಿ ಕುಣದಂಗೋ ನವಿನ. ಏನೋ ಇಲ್ಲ ಜೀವನದಾಗ ತಿಳಿಬೇಕು ಮಗನ. ಕೆಲವು ತಿಳಿವ ತಮ್ಮ ಜಾರಿ ಹೆಚ್ಚೆಲ್ಲೋ ಹುಡಲ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ತೀರ್ಥ ಊರಿಗೆ ನೆಟ್ಟಾಗಿ ಬಾರ ಸಾಹಿತ್ಯ ಐತಿ ಸಕಲ.
ಏನ?
ರಾಮಶರಣ ಪಾದಕ್ಕ ಬಿದ್ದರ ಜನ್ಮ ಆಗುವುದು ಸಫಲ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಬಂದು ಸಬಲಾಗ ಹಾಡವ ತಿಂದಂಗ ಸುಸಲ, ಆ ತಿಂದಂಗೋ ಸುಸಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ.
ತಿಳಿದು ತಮ್ಮ ಜಾರಿ ಬಿದ್ದೆಲ್ಲ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್.
ಮಾನ್ಯರೇ, ಇದೇ ಒಂದು ಪರಮಾತ್ಮನ ಸೇವೆಗೆ ಹೋಗಿ ಮಟ್ಟ ತಿಳಿ ಯಾವ ನಿಂಗಪ್ಪಣ್ಣ ದೊಡವಾಡ ದೊಡವಾಡ ಸಾಕಿನ ಇದೆ ರಾಮತೀರ್ಥ ಗ್ರಾಮದ ಹಿರಿಯರು ಈ ಹಾಲು ಮತ್ತದ ಸತ್ಯ ಸಿದ್ಧರ ಚರಿತ್ರವನ್ನು ಕೇಳಿ ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರ್ತಾರ. ಆ ಪರಮಾತ್ಮ ಭೀಲಿಂಗೇಶ್ವರ ಮಾಲಿಂಗರಾಯ ಒಂದು ಕೈ ಬೆಳ್ಳಿ ಒಂದು ಕೈ ಬಂಗಾರ ಮೂಲಕ ಬೇಡಿಕೊಂಡು ಆ ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಅಭಾರ ಮನಸ್ತಕ್ಕ. ಅದರಂತೆ ಹಿರಿಯರಾಗಿರ್ತಕ್ಕಂಥವ್ರು ಸಿದ್ದಪ್ಪಣ್ಣ ಮಲಾಬದಿ ಸಾಕಿನ ರಾಮತೀರ್ಥ ಗ್ರಾಮದ ಹಿರಿಯರು ಹಾಲು ಮತ್ತೆ ಚರಿತ್ರೆಯನ್ನು ಕೇಳಿ ಹತ್ತು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರ್ತಾರ. ಆ ಪರಮಾತ್ಮ ಭೀಲಿಂಗೇಶ್ವರ ಮಾಳಿಂಗರ ಈಶ್ವರ ಕುಳಿತರು ಬೇಡಿಕೊಂಡು ಆ ಹತ್ತು ರೂಪಾಯಿ ಕಾಣಿಕೆಯನ್ನು ಅಭಾರ ಮನಸ್ತಕ್ಕ. ಇದೇ ಒಂದು ಹಾಲು ಮತ್ತೆ ಸೇವೆಯನ್ನು ಕೇಳಿ ಇದೇ ಸತ್ಯ ಸಂಘದಲ್ಲಿ ಹೊಕ್ಕು ಹೊರೆಯಾಡಿ ನಕ್ಕ ನಡೀತಿರುವಂತ ಆದಿಶಕ್ತಿ ಜಗನ್ಮಾತೆ ರೇಣುಕಾ ಎಲ್ಲಮ್ಮನ ಮಹಾತ್ಮೆ ನಾಟ್ಯ ಸಂಘದೊಳಗ ಆ ಪರಶುರಾಮನ ಪಾತ್ರಧಾರಿಗಳಾಗಿರ್ತಕ್ಕಂಥವ್ರು ನಮ್ಮ ಆತ್ಮೀಯ ಸ್ನೇಹಿತನಾಗಿರ್ತಕ್ಕಂಥವ್ರು ಯಾವ ಸೋಮನಿಂಗಣ್ಣ ಹಿರಿಯ ಕುರುಬರ ಸಾಕನ್ನ ಇದೇ ರಾಮತೀರ್ಥ ಗ್ರಾಮದ ಕಲಾವಿದರು ಈ ಪರಮಾತ್ಮನ ಸೇವೆ ಮುಟ್ಟೆ ನೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರ.
ಯಾರಿಪ್ಪ? ಹಾ ಹೌದಾ? ಯಾರಿಪ್ಪ? ಹೌದು
ಆ ಪರಮಾತ್ಮ ಲಿಂಗೇಶ್ವರ ಮಾಲಿಂಗರ ಈಶ್ವರ ಕುಳಿತರು ಬೇಡಿಕೊಂಡು ಆ ನೂರ ಒಂದು ರೂಪಾಯಿ ಕಾಣಿಕೆಯನ್ನು ಅಭಾರ ಮನಸ್ತಕ್ಕ.
ನೋಡಪ್ಪ, ಲೈವ್ ನೋಡ್ಲ.
ಹೌದು ಹೌದು
ಅದರಂತೆ ಈಶ್ವರನ್ನ ಕಾಳೆ ಸಾಕ್ಯನ್ನ ರಾಮತೀರ್ಥ ಗ್ರಾಮದ ಹಿರಿಯರು ಈ ಪರಮಾತ್ಮನ ಸೇವೆಗೆ ಹೋಗಿ ಮುಟ್ಟಿದ ಆಶೀರ್ವಾದ ರೂಪವಾಗಿ ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರ್ತಾರ. ಆ ಪರಮಾತ್ಮ ಭೀಲಿಂಗೇಶ್ವರ ಮಾಲಿಂಗರಾಯ ಒಂದು ಕೈ ಬೆಳ್ಳಿ ಒಂದು ಕೈ ಬಂಗಾರ ಮಾಡತ್ರ ಬೇಡಿಕೊಂಡು ಆ ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಆಭಾರ ಮನಸ್ತಕ್ಕ.
ಹೌದು ಹೌದು.
ಹಾಯ್
ಅದರಂತೆ ಆ ಹನುಮಂತಣ್ಣ ಹಿರಿಯ ಕುರುಬರ ಸಾಕಿನ ಇದೇ ರಾಮತೀರ್ಥ ಗ್ರಾಮದ ಹಿರಿಯರು ಐವತ್ತು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರ್ತಾರ. ಪರಮಾತ್ಮ ಬಿರ್ಲಿಂಗೇಶ್ವರ ಮಾಳೇಂದ್ರ ಈಶ್ವರ ಕುಳಿತರು ಬೇಡಿಕೊಂಡು ಐವತ್ತು ರೂಪಾಯಿ ಕಾಣಿಕೆಯನ್ನು ಅಪಾರ ಮನಸ್ಸು.
ಹಾಯ್ ಹಾಯ್ ಹಾಯ್.
ಹೌದು
ಅದರಂತೆ ಇಸ್ಲಾಂ ಧರ್ಮದಲ್ಲಿ ಹೊಕ್ಕು ಹೋರಾಡಿ ನಕ್ಕು ನಡೀತಿರುವಂತ ದಸಗಿರಣ್ಣ ಸನ್ನದಿ ಸಾಕಿನ ರಾಮತೀರ್ಥ ಗ್ರಾಮದ ಹಿರಿಯರು ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರ್ತಾರ.
ಮೂರು ಮೂರು
ಅವರು ಮಾಡುವಂತ ಕೆಲಸ ಪರಮಾತ್ಮ ಬಿರ್ಲಿಂಗೇಶ್ವರ ಬಾಣಿಗರ ಒಂದು ಕೈ ಬೆಳ್ಳಿ ಒಂದು ಕೈ ಬಂಗಾರ ಮಾಡ್ತೀರಿ ಬೇಡಿಕೊಂಡು
ಎಷ್ಟು ಮಂದಿ ತೋರಿಸುತ್ತ ಅರವತ್ತಾರು.
ಹೌದು ಹೌದು
ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಅಪಾರ ಮನಸ್ತಕ್ಕದು.
ಮಂದಿ ಇರ್ತಾರ ಇಲ್ಲಿ ತೋರ್ಸಾರ ಅದು.
ಅದರಂತೆ ವೀರಪ್ಪಣ್ಣ ಬಾಳಿಗೇರಿ ಸಾಕಿನ ರಾಮತೀರ್ಥ ಗ್ರಾಮದ ಹಿರಿಯರು ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರ್ತಾರ. ಪರಮಾತ್ಮ ಅವರಿಗೆ ಐಶ್ವರ್ಯ ಕುಳ್ಳತ್ರ ಬೇಡಿಕೊಂಡು ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಅಪಾರ ಮನಸ್ಸು. ಹಿರಿಯರಾಗಿರ್ತಕ್ಕಂಥವ್ರು ಆ ಪದಮಾನ ಕಾಕ ಆಲಗೂರು ಸಾಕಿನ ರಾಮತೀರ್ಥ ಗ್ರಾಮದ ಹಿರಿಯರು ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರ್ತಾರ. ಆ ಬೀರಲಿಂಗೇಶ್ವರ ಮಾಳಿಂಗ್ರ ಈಶ್ವರ ಕುಳಿತರು ಬೇಡಿಕೊಂಡು ಆ ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಅಪಾರ ಮನಸ್ಸು.
ಹೌದು ಹೌದು
ಯಾವ ಹಿರಿಯರಾಗಿರ್ತಕ್ಕಂಥವ್ರು ರಾಮಣ್ಣನ ನರುಟೆ ಸಾಕಿನ ಇದೇ ರಾಮತೀರ್ಥ ಗ್ರಾಮದ ಹಿರಿಯರು ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರ್ತಾರ. ಪರಮಾತ್ಮ ಈಶ್ವರ ಕುಳಿತರು ಬೇಡಿಕೊಂಡು ಆ ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಅಪಾರ ಮನಸ್ತಕ್ಕದು. ಶಿವನಿಂಗ್ ಅದರಂತೆ ಇದೇ ಒಂದು ಹಾಲು ಮತ್ತೆ ಶಿವನ ಕೇಳಿ ಶಿವನಿಗಣ್ಣ ಹೋಗಾರ ಸಾಕಿನ ರಾಮತೀರ್ಥ ಗ್ರಾಮದ ಹಿರಿಯರು ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರ್ತಾರ. ಪರಮಾತ್ಮ ಬೀರಲಿಂಗೇಶ್ವರ ಮಾಳಂಗ್ರ ಈಶ್ವರ ಕುಳಿತರು ಬೇಡಿಕೊಂಡು ಆ ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಅಪಾರ ಮನಸ್ಸು.
ಹೌದು ಹೌದು.
ಆನ್ ಮಾಡಿ ಇಟ್ಟಿದಾರ ಅವ್ರನ್ನ.
ಯಾವ ಕಲ್ಲಪ್ಪಣ್ಣ ಜ್ಯೋತಿಪ್ ಕಾಕ ಹಿರಿಯ ಕುರುಬರ ಯಾವ ಕಲ್ಲಪ್ಪಣ್ಣ ತುಕ್ಕಪ್ಪ ಕಾಕ ಹಿರಿಯ ಕುರುಬರ ಸಾಕಿನ ಇದೇ ರಾಮತೀರ್ಥ ಗ್ರಾಮದ ಹಿರಿಯರು ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರ್ತಾರ.
ನೋಡ್ ಕೈ ಅದಕ್ಕೆ
ಪರಮಾತ್ಮ ಬಿರ್ಲಿಂಗೇಶ್ವರ ಮಾಳಂಗ್ರ ಈಶ್ವರ ಕುಳಿತರು ಬೇಡಿಕೊಂಡು ಆ ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಅಪಾರ ಮನಸ್ತಕ್ಕರು.
ಯಾಕೆ
ಕೊಂಡ್ರ ಅದಕ್ಕೆ.
ರಮೇಶ್ ಇದೇ ಒಂದು ಹಾಲು ಮತ್ತು ಶಿವನ ಕೇಳಿ ಇದೇ ಸತ್ಯ ಸಂಘದಲ್ಲಿ ಹೊಕ್ಕು ಹೋರಾಡಿ ನಕ್ಕು ನಿಲ್ಲಿತಿರುವಂತ ನಮ್ಮ ಬೀರಣ್ಣನ ಮೇಳಿನಲ್ಲಿ ಒಳ್ಳೆ ಒಂದು ಹಿನ್ನೆಲೆ ಗಾಯಕರಾಗಿರ್ತಕ್ಕಂತ ನಮ್ಮ ಜೊತೆಗೆ ಬಹಳ ದಿನ ಕೂಡ್ದಾಗ ನಾವ್ರ ಆ ಬೀರನ ಒಂದ್ ಸ್ವಲ್ಪ ಮನಸ್ಸು ಯಾವಾಗೂ ಹಿನ್ನೆಲೆ ನಮಗ್ ಸಾಥ್ ಇರ್ತೀರಿ ಹೆಚ್ಚ.
ಯಾರಿಪ್ಪ? ಹೌದು ಹಾ ಹೌದು ಹೌದು.
ಆ ಅಂತ ಕಲಾವಿದ್ರು ಯಾರಂತ ಕೇಳಿದ್ರ ನಮ್ಮ
ಯಾರಿಪ್ಪ? ರಮೇಶ್.
ಆ ರಮೇಶ್ ಅಣ್ಣ ಬಾಗೇನವರ ಸಾಕಿನ ಇದೇ ರಾಮತೀರ್ಥ ಗ್ರಾಮದ ಹಿರಿಯರು ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರ್ತಾರ. ಪರಮಾತ್ಮ ಬಿರ್ಲಿಂಗೇಶ್ವರ ಮಾಳಿಂಗರಾಯೇಶ್ವರ ಕುಲದಲ್ಲಿ ಬೇಡಿಕೊಂಡು ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಅವಾರ ಮನಸ್ತಕ್ಕ.
ಹೌದು ಹೌದು. ಅವ್ರ ಮ್ಯಾಲಾಗ ಹಚ್ಚ ಹೋಗ ಮಗ ಇವ.
ಹಾ ಈ ಇನ್ನೊಂದ ಗೊತ್ತಂತ ಗುರು ಹಿರಿಯರಿಗೆ ಒಂದು ಕಮಿಟಿ ಆಜ್ಞೆ ಅದ.
ಸೂಚನೆ ಸೂಚನೆ ಏನ?
ಆ ಸೂಚನೆ ಆ ಆದಿಶಕ್ತಿ ಪ್ರಸಾದ ಚಾಲು ಆಗುತ್ತ.
ಯಾರು ಪರ್ಸ ತೊಳೋರ್ ತೋರಿ, ತೊಳೋರ್ದವ್ರು ಹಾಡ್ಕಿ ಕೇಳ್ರಿ.
ಇಲ್ಲ, ತೊಗೊಂಡ್ ತೊಗೊಂಡ್ ಪ್ರಸಾದ ತಗೊಂಡ್ ಬಂದ್ ಹಾಡಿಕೆ ಕೇಳತ್ತಿಲ್ಲ ಕಮಿಟಿ ಹಿರಿಯರ ಆಗ್ತದೆ. ಯಾಕಂದ್ರೆ ತೊಳೋರ್ ತೋಳತ್ತಲ್ಲ,
ಇಲ್ಲ ಉಂಡು ಬಂದ್ರಿ ಹಂಗ ತೋತಾರ.
ಪ್ರಸಾದ ಎಟ್ಟೆ ಕಲ್ ತಗೋಬೇಕಂತೇಳಿ ಕಮಿಟಿ ಹಿರಿಯರು ಮಾಡ್ಯಾರ ಅದನ್ನ.
ಆಯ್ತ
ಅದಕ್ಕೆ ತಾವೆಲ್ಲರೂ ಪ್ರಸಾದವನ್ನು ಮಾ ತಗೊಂಡು ಪುನೀತರಾಗಬೇಕಂತೇಳಿ ತಮಗೆಲ್ಲರಿಗೂ ಶರಣ ಶರಣಾರ್ಥಿ.
ಆಯ್ತ.
ಆ ಮಾತೋಶ್ರೀ ಆಗಿರ್ತಕ್ಕಂಥವ್ರು ಆ ಸೋನಾಯುವ ಹಿರಿಯ ಕುರುಬರ ಸಕ್ಕಿನ ಇದೇ ರಾಮತೀರ್ಥ ಗ್ರಾಮದ ಮಾತೋಶ್ರೀ ಆಗಿರ್ತಕ್ಕಂಥವ್ರು ಉಟ್ಗಿ ರಾಯಣ್ಣ ಒಬ್ಬ ನಮ್ಮ ಮನೆ ಮಗ ಅಂತ ಹೇಳಿ ತಿಳ್ಕೊಂಡು.
ಹೌದು ಹೌದಾ? ಯಾರು ಹೇಳೋಣ ಕರ್ಕತ್ತಿಲ್ಲ, ನೀವು ಒಬ್ಬನೇ ಮನಿ ಮಗ.
ಯಾಕ
ನಾವೆಲ್ಲ ಹಿಮ್ಮೇಳ ಮುಮ್ಮೇಳ ಡೋಳ ಡಗ್ಗ ಬಿಡೋರು ಹೊಲ್ದಾಗ ಹುಟ್ಟ ತಿಳ್ಕೊಂಡು ಏನ?
ಇದು ಬಹಳ ಸಮಸ್ಯೆ ನೋಡು ಹೊಲ್ದಾಗ
ಏ ಮತ್ತೆ ಯಾಕೆ ಹೋಗೋಣ, ಸಿಟ್ಟು ಬರಲ್ಲ ನಮಗ.
ಅದನ್ನ ಈ ಈಗ ಮೊದಲನೇ ಸಂದನ ನೋಡಂಗಿಲ್ಲ ನಿನಗ.
ಆಯ್ತು.
ಎಲ್ಲಿ ಅಂತ ಮಾತೋಶ್ರೀ ಇವ್ರು ಕರ ಈ ಭಗವಂತರ ಸೇವಕ್ ಮುಟ್ಟಿ ತಿಳಿ ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರ್ತಾರ.
ಹೌದು, ಅವ್ರು ಮಾಡುವಂತ ಕೆಲಸದಲ್ಲಿ
ಉದಗಟ್ಟಿ ಉದ್ದವ ತಾಳಿಕೋಟೆ ದ್ಯಾಮೋ ಸಂಕದ ಲಾಯು ಹಾಕಸಂಗ್ ಲಕ್ಕೋ ಗುಡ್ಡಾಪುರ ದಾನೋ ದತ್ರಿಗೆ ಬಾಗೋ ಗೋಟೆಯದ ಗೊಟಕವ್ವ
ಚಿಂಚಲಿ ಮಾಯ ಹಾಡ್ಸಂಗ ಲಕ್ಕವ
ಇಲ್ಲಿ ವಾಸ ಮಾಡಿದಂತ ಐಶ್ವರ್ಯ ಕುಲത്തിൽ ಬೇಡಿಕೊಂಡು ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಅಭಾರ ಮನಸ್ಸು.
ಅಂಬವ ಹೌದು ಹೌದು.
ಇದು ಕನ್ನಡ ಬರ್ಲ ಹಾ ಮರಾಠಿ ತೊಗೊಂಡು ಉಮಾರೇಶ್ವರ. ಹಾ ಇರ್ಲಿ. ಒಳ್ಳೆ ಒಂದ ಉಮಾರೇಶ್ವರ ನಾಟ್ಯ ಸಂಘ ಶ್ರೀ ರೇಣುಕಾನ ಮಹಾತ್ಮೆ ಬಯಲಾಟ.
ಹಾ
ಆ ಈ ನಾಟ್ಯ ಸಂಘದವರು ಈ ಪರಮಾತ್ಮನ ಸೇವೆಗೆ ಹೋಗಿ ಮುಟ್ಲಿ ಹೇಳಿ ಆಶೀರ್ವಾದ ರೂಪವಾಗಿ ಆ ನೂರ ಒಂದು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರ್ತಾರ.
ಅವ್ರ ನಾಟಕ ಸಂಘ
ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಆ ಹೆಸರುವಾಸಿಯಾಗ್ಯದ.
ಲೈಕ್ ಮಾಡ್ರಿ, ಲೈಕ್ ಲೈಕ್.
ಇನ್ನಿಟ್ಟ ಆ ನಾಟ್ಯ ಸಂಘ ಜಗತ್ತೊಳಗೆ ಕೀರ್ತಿಶಾಲಿಯಾಗಿ ಹೆಸರು ತರಲಿ ಬೇಡಿಕೊಂಡು ಆ ನೂರ ಒಂದು ರೂಪಾಯಿ ಕಾಣಿಕೆಯನ್ನು ಅಭಾರ ಮನಸ್ಸು.
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹೌದೌದು.
ಅವ್ರ ಬಹುತೇಕ ಹೇಳ್ಯಾರ್ರಿ.
ಏನ್ ಮಾಡಿದ? ಆ
ಕೈ ತಂಡಗ ಇರ್ತೈತಿ.
ಯಾಕ?
ಹಾಡ ಹೆಂಗ್ ದನಿ ಹಂಗ ಬರುತ್ತೆ.
ಹ್ಮ್.
ಈಗ ಎಷ್ಟು ಮಂದಿ ಇದಾರ ನೋಡ ಫೋನ್ಯಾಗ. ಎಂ ಎಂಬತ್ನಾಲ್ಕು ತೋರ್ಸೈತಿ.
ಹ್ಮ್.
ಇಪ್ಪತ್ತೆಂಟು ಯೂಟ್ಯೂಬ್ ಮೂನ್ ತರ್ಟಿ.
ಹುಟ್ಟಿದ ಊರಿಗೆ ಆದರ ಗತಿ.
ಗಪ್ಪು.
ಹಿಂಗ್ಯಾಕ್ ಮಾಡ್ತೀವಿ?
ಪೈಸೆ ಕಡೆ
ಬರೇನು ಕುಂಜೋಲೇನ?
ಏನ್ ಮಾಡ್ತಿ
ಇಪ್ಪತ್ತೆಂಟು ಇಪ್ಪತ್ತೆಂಟು.
ಹಾ, ಈಗ ಸರಿ ತೋರಿಸ್ಲ.
ನೋಡ್, ಹ್ಯಾಂಗ್ ಮಾಡಿ.
ಇಲ್ಲಿ ಮೂರು ಹಾಕಿ ತೋರ್ಸೈತಿಲ್ಲ, ಎರಡು ತೋರ್ಸೈತಿ.
ಇಲ್ಲಿ ನೋಡಿ, ಇಲ್ಲಿ ನೋಡ್ಲಿ, ಇಲ್ಲಿ ಹ್ಯಾಂಗ್ ಕಳ್ಸಿ ನೋಡ.
ದನ.
ಐವತ್ತೈದು ತೋರಿಸ್ತ, ಐವತ್ತೈದು ಬಂದು.
ಎಟ್ ಕ್ಯಾಟ್ ಕಳ್ಸಿ, ಎಟ್ ಕ್ಯಾಟ್ ಕಳ್ಸಿ ನಾನು.
ಹ್ಞೂ. ನಾನೇ ಕಳ್ಸಿ
ರಾಮತೀರ್ಥ, ಆ ರಾಮತೀರ್ಥ ಬೀಳ್ತೈತೆ ಅಲ್ಲಿ. ಹೌದ್ಲಾ?
ನಾನೇ ಇಟ್ಕೊಂಡು ಲೋಡಿಂಗ್.
ಮತ್ತೆ ಯಾರು ನೀ ಅದ್ರ ಯಾರು ನೀನು?
ಸುಮ್ಮನೆ ಇಟ್ಕೊಟ್ಟ ನಾನು.
ಲೈಕ್ ಮಾಡಿ.
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಏನ್ರ ಅಂತಿರ್ಬೇಕು.
ರಾಮತೀರ್ಥ ನಾಳೆ ದೇವಿ ಜಗ ಸ್ಪರ್ಧೆ ಅದಾರಿ, ಲೈವ್ ಬರ್ತೀರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಇದೇ ಅಲ್ವಾ ಮಾಡತ್ತೆ ಇದ್ರಕ್ಕೆ.
ನಾನು
ಏನು? ಏ ಸ್ಯಾಮ್ಸಂಗ್ ಅಣ್ಣ ಅದ.
ನಿಂದಕ್ಕೆ ಏನಾಗಿತ್ತು?
ನಾನೇ ಕೊಡೀನಿ.
ಸ್ಯಾಮ್ಸಂಗ್ ಅಲ್ಟ್ರಾ ಬೀಳತ್ತದ.
ಎಪ್ಪತ್ತೇಳು ಈಗ ಎಷ್ಟು ತೋರ್ಸತ್ತೆ? ಎಪ್ಪತ್ತೇಳು ಬಂದಾರಿ, ಈಗ ಎಷ್ಟು ತೋರ್ಸ? ಹಾಯ್ ಹಾಯ್.
ಯಾರ?
Narayan Shetty, Narayan Shetty hi.
Like ಮಾಡು.
ಲೈಕ್ ಮಾಡೋಣ, ಲೈಕ್.
ಏನತ್ತ? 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 ಏನತ್ತು?
ಬ್ಯಾಡ ಬಾ, ಬ್ಯಾಡ ಬ್ಯಾಡ. ಏಟ್ ಮಂದಿ ಬಂದಾರ ನೋಡು, ಏಟ್ ಸಬ್ಸ್ಕ್ರೈಬ್ ಆಲಿ ಆಲಿ
ಎಪ್ಪತ್ತು ಮಂದಿ ಯಾರು? ಎಪ್ಪತ್ತೆಂಟು. ಎಪ್ಪತ್ತು ಮಂದಿ ಯಾವ ಯಾವ
ಬಾ ತಾಯಿಲೆ.
ಈ ನೀರೆಲ್ಲಿನ್ರು?
ಬ್ಯಾಡ.
ಎಪ್ಪತ್ತು ಮಂದಿ ರಂಡಿ ಮಗ.
ಇರ್ಲಿ ನಡಿ.
ಸಬ್ಸ್ಕ್ರೈಬ್ ಮಾಡ್ತೀವಿ ಅವ್ರಿಗೆ.
ಸಬ್ಸ್ಕ್ರೈಬ್ ಮಾಡ್ರಿ ಅಣ್ಣ, ಮತ್ ಹೋಗ್ತೀವಣ್ಣ ಅಲ್ಲೇ. ನಾನ್
ಲೈವ್ ಮುಚ್ಕೊಂಡಿಡ್ರಿ ಪೈ ಸಾಕ.
ಇಪ್ಪ ಆಲ್ಗಿತ್ತಿ ಮಕ್ಳು ಯಾವ
ನಾನು ತುಳಿ ತುಳು
ನೀನ್ ಅವನ್ ತುಲು ಬಿದ್ರೆ ಹಂಗ. ಸಬ್ಸ್ಕ್ರೈಬ್ ಮಾಡ್ರಿ ಅಣ್ಣ, ಲೈಕ್ ಮಾಡ್ರಿ. ಓದಿಲ್ ಪ್ರಸಾದ ಐತ್ ಪ್ರಸಾದ್. ಎಲ್ಲೋ.
ಎಪ್ಪತ್ತೈದು
ಸಬ್ಸ್ಕ್ರೈಬ್ ಮಾಡ್ರಿ ನಾ ಎಪ್ಪತ್ತೈದು ಮಂದಿ ಏನು ಎಪ್ಪತ್ತು ಮೈ ಸಬ್ಸ್ಕ್ರೈಬ್ ಮಾಡ್ರಿ, ಎಷ್ಟು ಖುಷಿ ಆಗ್ತಾನ.
ಕುಣಿ ಮಾಡ್ರಿ.
ಮ್ಯಾಗಿನ ಕಿಶೆದಾಗ ಹಾಕಿ ಕೊಡು, ಮ್ಯಾಗಿನ ಕಿಶೆದಾಗ ಹಾಕಿ. ಹತ್ತರ ಮುಂದೆ ಸಬ್ಸ್ಕ್ರೈಬ್ ಆಗಿರ್ತಾರೆ.
ಆಗಲ್ಲ ಆಗಲ್ಲ. ನೋಡೋಣ ಅಲ್ಲ
ಸ್ವಲ್ಪ ಹಾಕೊಂಡ್ ತೊಗೊಂಬಾತಿದ್ರು.
ಬೆಂಕಿ ಹೊಡಿತೇನಲ್ಲ.
ಒಬ್ಬ ನಿಂದ್ರಪ್ಪ ಅವ್ರೆ.
ಎಲ್ಲವು
ಇದನ್ನ ತೋಡಿ ಅಲ್ಲಿ ಹೊರಗೆ ಇಟ್ಬಿಡೋರು.
ಹಿಂಗ್ಯಾಕೆ ಮಾಡ್ತಾನೆ ನಮ್ಮ ಜಾನ? ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹೋರಿ ಇರ್ಲಿ, ಹೊರಗಿಲ್ಲ. ಈ ಚಪ್ಪ ಕಲ ಹೋಗಕ್ಕ.
ಏ ಸಾರ ಹಾಕಿ ತಮ್ಮ ಹಂಗ್ ಮಾಡ್ಬೇಡ್ರಿ.
ಅಲ್ಲಿ ಇದ್ರ ಮೇಲೆ ಇಡ್ರಿ. ಅಂದ್ರೆ ಇಲ್ಲಿ ಒಳಗದಂತೆ ಎಲ್ಲಾರು ಕಟ್ ಹಿಡ್ಕೊಂಡು ನಿಂತ್ರ ಅವ್ರಿಗೆ ಹಾ.
ಏ ಜಗ್ಗ ತುಂಬ ತಮ್ಮ ಅಲ್ಲಿ ಜಗ್ಗ ಐತೇನ? ಹಾ ತಾ
ಹುಂಜಿಕಾಯಿ ಹುಂಜಿಕಾಯಿ ಇದ್ರ ಹುಂಜಿಕಾಯಿ ಐತಿ.
ಅದ್ರ ಮ್ಯಾಲ ತಾಟ ಹಾಕ್ರ ಮತ್ತೆ ತಗೊಳ್ದಂಗ ಬಾ. ತೆಗೆದು ತೆಗೆದು ಬಿಡು, ಮತ್ತೆ ಮಾಡೋದ್ರ ಹಾ ಜಗ ಜಗ್ನ ತಗೋದ್ರೆ ಸಾರು ಇದು ಆಗುದು, ಏನಾಗುದು ಅದು?
ಹಾ, ಚಲೋ ಅದು ಬಾಟಿ ತಳಿ. ತಮ್ಮ ಅಲ್ಲಿ ಓದಿಡು
ಏ ಆಯ್ತಂದ
ಪರಮ ಬಕೆಟ್ ಹೆಂಗ್ ಮಾಡೋ ಬಕೆಟ್ದಾಗ ಓದೋದು ಅಲ್ಲೇ ಇಟ್ಬಿಡು ವಾಟೆ ಹಾಕದ.
ಅದ ಅದ ಅದ.
ಯಾರ್ ಮಾಡ್ಯಾರ ಅನ್ನ?
ಐತಿ.
ಏ, ಇಡಪ್ಪ ಇಡ.
ಹಂಗ ಆಗೋದ ಗಡಬಡ ಐತಿ ಈಗ ಈಗ ಆಗಳ ರೆಡಿ ಮಾಡೈತಿ.
ಇಡಪ್ಪ ಇದನ್ನ ಸರ್ಸ್ಕ. ಏ ಹಂಗ ಹಂಗ.
ಅಡಿಗಾಡ್ಸಿ ಇದು ಮಾಡ್ಸ್ಬಿಡುನು. ಜಗ್ ಖಾಲಿ ಮಾಡ್ಕೊಂಬಂದು ತಳ ತುಂಬುನು, ಅದ್ರ ಅದ್ರಾಗ ಹಾಕಿ ಅಲ್ಲಿ ಇಟ್ಟು ಅಂದ್ರ ಸಕ್ಕರೆ ಹೇಳೋಗಿನ.
ಹೋಗಿರಿ ಅಲ್ಲೇ ಐತೆ ನೋಡ್ರಿ.
ಹಾಡ್ಬೇಕು.
ಆ ಶರ್ಟ್ ಎಬ್ಬಿಸಿ ಟಬ್ನ್ಯಾಗ ಬಕೆಟ್ನಾಗ ಹಾಕಿ ಅಲ್ಲೇ ಹೋಗಿ ಇಟ್ಕೊಂಡು ನೋಡಿ.
ಎಲ್ಲಿ?
ಅದು ಇದ್ರಾಗ
ನಡೀತಮ್ಮ ಲೇಟ್ರ.
ಹಾಕ್ರಿ ತೋರ.
ಏ
ಏ ತೋ ಏನ ಬರ್ಮಾ ಜಗ್ ತೋರ.
ಹಾಡ್ಬೇಕಲ್ಲ.
ಏನ್ ಇಲ್ಲೇ ಇರ್ಲಿ.
ಹಾಂ,
ಅಲ್ಲ
ಊಟ ಊಟ ಮಾಡಲ್ಲ ಸುಮ್ಮನೆ ಊಟ ಮಾಡಲ್ಲ. ಬರ್ರಿ ಅಲ್ಲೇ
ಅಲ್ಲ ಆಯ್ತು ತೊಗೊಂಡು ನಾನು ತೊಗೊಂಬಂದಿನಿ.
ನಮ್ಮ ತೊಗೊಂಬರಪ್ಪ.
ಅಲ್ಲ
ಇಲ್ಲ ಇಲ್ಲ ಇಲ್ಲ, ಲೈವ್ ಇಡೀನಿ.
ಇಡು.
ಹ್ಞೂ, ಇಲ್ಲಿ
ಅಳಿಗಾಡ್ಸಿ ತಗೊಂಡ ಮ್ಯಾಲ ಒಂದ್ ಸ್ವಲ್ಪ ಇದು ಮಾಡಿಸ್ಬಿಟ್ಟು ಬಿಡ್ಬೇಕು.
ಬರೋಣಕ್ಕೆ ಮಂದಿ ತೊಂಬ
ಈಗ ತಗೋತಾನೆ ಅಡಿಗೆ.
ಒಂಬತ್ ಒಂಬತ್ ಮೂವತ್.
ಇಳಿತಾರೋ ನಾನು ಹೇಳಿ ಬಿಟ್ಟಿ ಹುಡುಗ ಗೊತ್ತಲ್ಲ.
ಬಿಕ್ಕಿ ಊಟ ಮಾಡ್ರೆ
ಇಲ್ಲ.
ನಾ ಮಾಡಿಲ್ಲ.
ಮಾಡಂದ್ರೆ ಬಿಕ್ಕಿ.
ಹ್ಞೂ, ನೀ
ನೀ
ಯಾವ
ನಿನಗೆ ಅಂದಿಲ್ಲ, ನಾ ಅದಕ್ಕೆ ಅಂದಿಲ್ಲ. ನೀ ಜಾಸ್ತಿ ಬಿಟ್ಟಿ ಹುಡುಗ ಬರ್ತಾನೆ.
ಬರೀ ತಾಡ ಮನಿ.
ಚಡ್ಡಿ ಕಳ್ಸೋಡ್ರಿ.